ಈ ತಂತ್ರಾಂಶ ಮುಂಚೆ ಸರ್ಕಾರದ ಆದಾಯ ಎಷ್ಟು ಈ ತಂತ್ರಾಂಶ ತಂದ್ಮೇಲೆ ಎಷ್ಟು ಲಾಸ್ ಆಗಿದೆ ನಿಮ್ಮತ್ರ ವಾದ ಮಾಡುವ ಅವಶ್ಯಕತೆ ಲಾಸ್ ಆಗಿರ್ತಕ್ಕಂತ ಅವ್ರ ಹೇಳಿಕೆ ನಾನು ಆ ಒಂದು ಹದಿನೈದು ಇಪ್ಪತ್ತ ದಿನ ಸಮಸ್ಯೆ ಆಗಿದೆ ಹೌದು ಆಗಿದೆ ಸಮಸ್ಯೆ ಒಟ್ಟು ಇಡೀ ರಾಜ್ಯವನ್ನ ನೋಡುವಾಗ ಇವ ಇದೆಲ್ಲ ಸಣ್ಣ ವಿಷಯ ಆದ್ರೆ ಹತ್ತು ಹದಿನೈದು ದಿನ ಜನ ತೊಂದರೆ ಅನುಭವಿಸಿದ್ದಾರೆ ಹೌದು ಹತ್ತು ಹದಿನೈದು ದಿನ ಆಗಿದ್ದನ್ನ ನಿಮ್ಮ ಸಿಸ್ಟಮ್ ಸರಿ ಇಲ್ಲ ಅಂದ್ಬಿಟ್ರೆ ಯಾವ ಸಿಸ್ಟಮ್ ಪರ್ಫೆಕ್ಟ್ ಇದೆ ಬಟ್ ವಿರ್ ಓಪನ್ ಟು ಸಜೆಶನ್ ಸಿ ಎನ್ ಮಂಚೇಗೌಡ ಹಂಗು ಪ್ರತಾಪ್ ಸಿಂಹ ನಾಯ್ಕ ನನ್ನ ಚಿಕ್ಕಿ ಗುರುತಿನ ಪ್ರಶ್ನೆ ನೂರ ಹದಿನೇಳನ್ನು ಮಾನ್ಯ ಕಂದಾಯ ಸಚಿವರಲ್ಲಿ ಕೇಳಬಯಸ್ತೇನೆ ಮಾನ್ಯ ಸಭಾಪತಿಯವರೇ ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇನೆ ಮಾನ್ಯ ಸಭಾಪತಿಗಳೇ ನಾನು ಕೃಷ್ಣ ಬೈರೇಗೌಡರು ಸಾಹೇಬ್ರಂಥವರಿಂದ ಇಂಥ ಉತ್ತರವನ್ನು ನಾನು ಬರುತ್ತೆ ಅಂತೇಳಿ ಅಂದ್ಕೊಂಡಿರಲಿಲ್ಲ ನಾನು ಇಲ್ಲಿ ನಾನು ಕೇಳತಕ್ಕಂಥ ಪ್ರಶ್ನೆಗೆ ಅದಾಗಿದೆ ಅದಾಗಿದೆ ಇದು ಯಾಕಾಗಿಲ್ಲ ಅದಾಗಿದೆ ಈ ಥರ ಉತ್ತರಗಳನ್ನ ಕೊಡ್ ಮಾಡತಕ್ಕಂಥ ಕಾರ್ಯಕ್ರಮಗಳಲ್ಲಿ ಈಗ ಸಹಾಯವಾಣಿ ಮಾಡಿದಿರಿ ಟಿಕೆಟಿಂಗ್ ಮಾಡಿದಿರಿ ಸರ್ವಿಸ್ ಟೆಸ್ಟು ಅಪ್ಲಿಕೇಶನ್ಸ್ ಎಲ್ಲ ಮಾಡಿದ್ದೀರಿ ಬಟ್ ಯಾವುದು ವರ್ಕ್ ಆಗ್ತಿಲ್ಲ ಮನೆ ಸಭಾಪತಿಗಳೇ ಇವತ್ತು ಏನು ಕಾವೇರಿ ಟೂರ್ ತಂತ್ರಾಂಶಗಳ ಜಾರಿಗೆ ಬಂದ ಮೇಲೆ ಮಾನ್ಯ ಸಭಾಪತಿಯವರ ಕಡೆಯಿಂದ ಮನೆ ಕಂದಾಯ ಸಚಿವ ಕೇಳಿ ಬಳಸ್ತೇನೆ ಎಷ್ಟು ಒಳ್ಳೆಯದಾಗಿದೆ ಎಷ್ಟು ಕೆಟ್ಟದಾಗಿದೆ ಅಂತಕ್ಕಂಥದ್ದು ಇವತ್ತು ಸರ್ಕಾರ ಗಮನಕ್ಕೆ ಮಾತ್ರ ಅಲ್ಲ ಇಡೀ ಕರ್ನಾಟಕದ ಜನತೆಗೆಲ್ಲ ಗೊತ್ತಾಗಿದೆ ಇವತ್ತು ನಾನು ಹೇಳತಕ್ಕಂಥದ್ದು ನೀವು ತಂತ್ರಾಂಶವನ್ನು ತಂದಿರಿ ಇವತ್ತಿನವರೆಗೆ ಯಾವುದೇ ಒಬ್ಬ ಸಿಗೆ ನಾನೇ ಸಿಗೆ ಅಪ್ಲೈ ಮಾಡಿ ಸುಮಾರು ಹನ್ನೆರಡು ದಿವಸವಾಗಿದೆ ಇವತ್ತು ಒಂದು ಪ ಒಬ್ಬರು ಮೊನ್ನೆ ಸಿಕ್ಕಿದ್ರು ನನಗೆ ಒಂದು ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳನ್ನ ಅವರು ಕಟ್ಟಬೇಕು ಫೀಸ್ ಕಟ್ಟಬೇಕು ಆದ್ರೆ ಇವತ್ತಿನವರೆಗೆ ಅವ್ರು ರಿಜಿಸ್ಟ್ರೇಷನ್ ಇಲ್ಲ ಅವ್ರಿಗೆ ಇವ್ರೇನ್ ಮಾಡಿಕೊಂಡ್ರು ಮೊದಲು ತಂತ್ರಾಂಶದಲ್ಲಿ ಅನ್ಯಕ್ರಾಂತವಾದಂಥ ಜಮೀನುಗಳನ್ನು ಅಗ್ರಿಮೆಂಟ್ ಮಾಡಲಿಕ್ಕೆ ನಾವು ಪ್ರಾವಿಸನ್ ಮಾಡಿದ್ವಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದು ಸರ್ಕಾರ ಸೂಚನೆ ಕೊಟ್ಟಿತ್ತು ಅದಾದ್ಮೇಲೆ ಏನು ಮಾಡಿಕೊಂಡ್ರು ಅದನ್ನು ಕ್ಯಾನ್ಸಲ್ ಮಾಡಿದರು ಅದನ್ನು ಕ್ಯಾನ್ಸಲ್ ಮಾಡಿ ಆದಮೇಲೆ ಈ ಖಾತೆ ಮಾಡಿಸ್ಬೇಕು ಅಂತ ಮಾಡಿದರು ಈ ಖಾತೆ ಆಯಿತು ಈಗ ಈ ಖಾತೆನು ಬ್ಲಾಕ್ ಆಗಿದೆ ಅಲಿಮಿನೇಷನ್ ಬ್ಲಾಕ್ ಆಗಿದೆ ಅಲ್ಲಿ ಅಲ್ಲೂ ಕೇಳಿದರೆ ಹೇಳ್ತಾರೆ ಇದು ಬರೀ ಕಂದಾಯಕ್ಕೋಸ್ಕರವಾಗಿ ನಾವು ಈ ಖಾತೆಯನ್ನು ಮಾಡಿದ್ದೀವಿ ಅಂತ ಹೇಳ್ತಾರೆ ಈ ಸಾರ್ವಜನಿಕ ತೊಂದರೆಗಳನ್ನು ಹೋಗಿಸ್ಬೇಕು ಅಂತಂದ್ರೆ ಇಲಾಖೆಯಲ್ಲಿ ಇಷ್ಟೊಂದು ತಡವಾದರೆ ನಾನು ಕೇಳಿ ಬಯಸ್ತೇನೆ ನನ್ನ ಕಂದಾಯ ಸಚಿವರಲ್ಲಿ ಈ ತಂತ್ರಾಂಶವನ್ನು ತರದಕ್ಕಿಂತ ಮುಂಚೆ ಸರ್ಕಾರದ ಆದಾಯ ಎಷ್ಟಿತ್ತು ಈ ತಂತ್ರಾಂಶ ತಂದ ಮೇಲೆ ಸರ್ಕಾರಕ್ಕೆ ಎಷ್ಟು ಲಾಸ್ ಆಗಿದೆ ಫೆಬ್ರವರಿ ಒಂದು ತಿಂಗಳಲ್ಲಿ ಮಾನ್ಯ ಸಚಿವರ ಹೇಳಿಕೆ ಪ್ರಕಾರವಾಗಿ ನಾಲ್ಕರಿಂದ ಐದು ಸಾವಿರ ಕೋಟಿ ಲಾಸ್ ಆಗಿರ್ತಕ್ಕಂಥ ಅವರ ಹೇಳಿಕೆ ನಾನಲ್ಲಿದೆ ಈಗಾದ್ರೆ ಸಚಿವರು ಇದಕ್ಕೆ ನಾನು ಹೇಳ್ತಕ್ಕಂಥದ್ದು ಆಯ್ತು ಕೇಳಿ ನಿಮ್ದು ಜಾಂಟ್ ಇದೆ ಅಲ್ಲ ಹೌದು ಧನ್ಯವಾದಗಳು ಸಭಾಪತಿಗಳೇ ನನ್ನ ನೇರ ಪ್ರಶ್ನೆ ವ್ಯವಸ್ಥೆಯನ್ನು ಉನ್ನತೀಕರಿಸುವಂಥದ್ದು ಸ್ವಾಗತಾರ್ಹ ಆದರೆ ಈ ರೀತಿಯ ಬದಲಾವಣೆಗಳನ್ನು ತಂದಾಗ ಅದರ ಸಾಮರ್ಥ್ಯದ ಬಗ್ಗೆ ವಿಶೇಷವಾದಂತಹ ಗಮನ ಕೊಡಬೇಕು ಅಂತ ಹೇಳುವಂಥದ್ದು ನನ್ನದು ಸರ್ಕಾರದ ಮುಂದೆ ಆಗ್ರಹ ಈ ಸರ್ವರ್ ಡೌನ್ ಅಂತ ಹೇಳುವಂಥದ್ದು ಈ ಬಂದಾಗಿನಿಂದ ಇವತ್ತಿನವರೆಗೆ ಬೇರೆ ಬೇರೆ ರೀತಿಯ ಸಮಸ್ಯೆಯನ್ನು ರಿಜಿಸ್ಟ್ರ ಆಫೀಸಿಗೆ ಹೋಗುವವರಿಗೆ ಇದೆ ಅದರ ಸಾಮರ್ಥ್ಯವೇ ಇಲ್ಲ ಒಮ್ಮೆ ಲಾಗಿನ್ ಆದರೆ ಲಾಗಿನ್ ಆಗಿ ಒಂದು ವೇಳೆ ಅದು ಪಾಲ್ಪಟ್ಟಿ ಪಾರ್ಟಿಷನ್ ಡೀಡ್ ಅಂತ ಹೇಳಿ ಆದರೆ ಅದರಲ್ಲಿ ತುಂಬ ಇರ್ತವೆ ಇಪ್ಪತ್ತು ನಿಮಿಷಗಳ ಅವಕಾಶ ಸಿಗೋದು ಇಪ್ಪತ್ತು ನಿಮಿಷಗಳ ಅವಕಾಶದ ಒಳಗಾಗಿ ಆಧಾರ್ ಕಾರ್ಡಿಂದ ಹಿಡಿದು ಎಲ್ಲವನ್ನೂ ಅಪ್ಲೋಡ್ ಮಾಡಬೇಕು ಅಪ್ಲೋಡ್ ಮಾಡಿದ ಮೇಲೆ ಅದನ್ನು ಅವರು ಸಬ್ರಿಜಿಸ್ಟ್ರಾರರು ವೆರಿಫೈ ಮಾಡಬೇಕು ವೆರಿಫೈ ಆದ ಮೇಲೆ ಒ ಟಿ ಪಿಯನ್ನು ಹಾಕಬೇಕು ಒಮ್ಮೆ ಏನಾದರೂ ಪಾರ್ಟಿಷನ್ ಡೀಡ್ ಅಂತೇಳಿ ಹೇಳುವಾಗ ತುಂಬ ಐದಾರು ಪಾರ್ಟಿಗಳಿರ್ತಾವೆ ಇದೊಂದು ಸಮಸ್ಯೆ ಇಪ್ಪತ್ತು ನಿಮಿಷದ ನಂತರ ಲಾಗಿನ್ ಏನಾದರೂ ಮಾಡಲಿಕ್ಕೆ ಹೋದರೆ ಮತ್ತೆ ಪುನಃ ಅದು ಫಸ್ಟ್ ಇನ್ ಫಸ್ಟ್ ಔಟ್ ಅಂತ ಹೇಳುವ ಕಾರಣಕ್ಕೋಸ್ಕರ ಮತ್ತೆ ಪುನಃ ನಾವು ತುಂಬ ಕಾಯಬೇಕಾದಂತಹ ಅವಶ್ಯಕತೆ ಇದೆ ಸಚಿವರೇ ಅದರ ಜೊತೆಗೆ ಹಣ ಕಟ್ಟುವಂಥಲ್ಲಿ ಹಣ ಕಟ್ಟುವಾಗಲೂ ಹಾಗೆ ಅದು ಟ್ರೆಜರಿಗೆ ಹೋದರೆ ಇಲ್ಲಿಂದ ನಮ್ಮ ಅಕೌಂಟಿಂದ ಹೋಗಿರ್ತದೆ ಅಲ್ಲಿ ವೆರಿಫೈ ಓಚರ್ ಅಂಥೇಳಿ ಹಿಮ ಇದು ಬರ್ತದೆ ನಮಗೆ ಸಂದೇಶ ರಾತ್ರಿ ಒಂದು ಗಂಟೆಗೆ ಕೂತು ಇದನ್ನೆಲ್ಲ ಮಾಡುವ ಹೇಳಿ ಹೇಳಿದರೆ ಒ ಟಿ ಪಿಯನ್ನು ಬಂದಾಗ ಓ ಟಿ ಪಿಯನ್ನು ಕೊಡಬೇಕಾದವರು ಪಾರ್ಟಿಗಳು ಅವರಿಗೆ ಮಧ್ಯರಾತ್ರಿ ಎಬ್ಬಿಸಿ ಅವರನ್ನು ಒ ಟಿ ಪಿ ಕೇಳಲಿಕ್ಕೆ ಆಗ್ತದೆ ಈ ಎಲ್ಲ ಹಿನ್ನೆಲೆಯಲ್ಲಿ ತುಂಬ ನೀವು ಕಳಕಳಿಯಿಂದ ನಿಮ್ಮ ಸಾಮರ್ಥ್ಯ ನಿಮ್ಮ ಮೇಧಾವಿತನವನ್ನು ಉಪಯೋಗ ಮಾಡಿ ರೆವಿನ್ಯೂ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀರಿ ಆದರೆ ವ್ಯವಸ್ಥೆಗೆ ಸರಿಯಾಗಿ ಈ ಹೊಸ ಹೊಸ ಬದಲಾವಣೆ ತರುವಾಗ ಅದರ ಸಾಮರ್ಥ್ಯವನ್ನು ಹೆಚ್ಚಿಸುವಂತಹ ದೃಷ್ಟಿಯಲ್ಲಿ ಬಹಳ ಗಮನ ಕೊಡಬೇಕಾದಂತಹ ಅವಶ್ಯಕತೆ ಇದೆ ಹೇಳಿ ನನಗೆ ಕಾಣ್ತೀನಿ ಮಾನ್ಯ ಸಭಾಪತಿಯವರೇ ಇಬ್ಬರು ಗೌರವಾನ್ವಿತ ಸದಸ್ಯರು ಕೆಲವು ನಿರ್ದಿಷ್ಟವಾದಂಥ ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ ಅದರಲ್ಲಿ ಮಾನ್ಯ ಮಂಜೇಗೌಡರು ಜನರಲ್ ಪ್ರಾಬ್ಲಮ್ ಹೇಳಿದ್ದಾರೆ ನಿಮ್ಮದು ಸರ್ವರ್ ಡೌನ್ ಅಂತ ಅದನ್ನು ನಾನು ಮಾತಾಡ್ತೇನೆ ಬಟ್ ಅದು ಬಿಟ್ಟು ಈಗ ಮಾನ್ಯ ನಾಯಕರು ಮಾತಾಡ್ತಾ ಪಾರ್ಟಿಷನ್ ಡೀಡ್ ಮಾಡುವಾಗ ಸಾಕಷ್ಟು ಜನ ಇರ್ತಾರೆ ಅವ್ರಿಗೆ ನೀವು ಸಮಯ ಸರಿಯಾಗಿ ಕೊಡಬೇಕು ಇಲ್ಲದೆ ಹೋದರೆ ಒಂದೇ ಕೆಲಸ ಎರಡೆರಡು ಬಾರಿ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ ನಾವು ಅವ್ರಿಗೆ ಟೈಮ್ ಕೊಡೋವಾಗ ಮೊದಲೇ ಅವರು ಡಾಕ್ಯುಮೆಂಟ್ ಅನ್ನು ಅಪ್ಲೋಡ್ ಮಾಡಿರ್ತಾರೆ ಸಭಾಪತಿಯವರೇ ಅದರಲ್ಲಿ ಎಷ್ಟು ಜನ ಅದಕ್ಕೆ ಪಾರ್ಟೀಸ್ ಇದಾರೆ ಅದರ ಆಧಾರದ ಮೇಲೆ ಸಮಯ ನಿಗದಿ ಆಗುತ್ತೆ ಐದು ಜನ ಇದ್ರೆ ಹದಿನೈದು ನಿಮಿಷ ಇರುತ್ತೆ ಆ ರೀತಿಯಾಗಿ ಹೆಚ್ಚು ಜನ ಇದ್ದಲ್ಲಿ ಹೆಚ್ಚು ಜನ ಮಾಡಲಿಕ್ಕೆ ಅವಕಾಶ ಇದೆ ಅದನ್ನು ಸುಧಾರಣೆ ಮಾಡಬೇಕು ಅಂದರೆ ಅದನ್ನು ಸುಧಾರಣೆ ಮಾಡ್ತೇವೆ ಅದರ ಬಗ್ಗೆ ಏನು ನಾವು ಅದನ್ನು ಅದರಲ್ಲಿ ಏನು ಆಗೋದಿಲ್ಲ ಅಂತ ಹೇಳುವಂತ ಏನು ದೊಡ್ಡ ವಿಷಯ ಏನಿಲ್ಲ ಇನ್ನು ಅವರು ಕೆಲವು ನಿರ್ದಿಷ್ಟವಾದಂತ ಸಮಸ್ಯೆ ಹೇಳಿದ್ದಾರೆ ಸಭಾಪತಿಯವರೇ ಇಲ್ಲಿ ಸಾವಿರಾರು ರೀತಿಯ ವಿಧ ವಿಧ ಟ್ರಾನ್ಸಾಕ್ಷನ್ಸ್ ಆಗ್ತವೆ ಯಾವುದೋ ಕೆಲವು ಟ್ರಾನ್ಸಾಕ್ಷನ್ಸ್ ಅಲ್ಲಿ ಏನಾದರೂ ತೊಂದರೆಗಳಿದ್ರೆ ಆ ಸಲಹೆಗಳನ್ನು ನಾವು ತೆಗೆದುಕೊಂಡು ಅದಕ್ಕೆ ಬೇಕಾದಂತ ಬದಲಾವಣೆ ಮಾಡೋದಕ್ಕೆ ಇದರಲ್ಲಿ ಏನು ಇದು ನಾವು ಅದರಲ್ಲಿ ನಿಮ್ಮ ಹತ್ರ ನಾನು ವಾದ ಮಾಡೋ ಅವಶ್ಯಕತೆನೂ ಇಲ್ಲ ಅಂಥದ್ದು ಸಲಹೆಗಳು ಬಂದಾಗ ಬಂದಾಗ ಸಿಸ್ಟಮ್ ಅಲ್ಲಿ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಮಾಡ್ತೇವೆ ಈಗ ಜನರಲ್ ಆಗಿ ಇವರ ಪ್ರಶ್ನೆ ಸಾರಾಂಶ ಮತ್ತು ಮಾನ್ಯ ಮಂಜೇಗೌಡರು ಹೇಳಿದ್ದು ಏನಂದ್ರೆ ಈ ನಿಮ್ದು ಕಾವೇರಿ ಟೂ ಮೇಲೆ ಏನು ಯಾವಾಗ್ಲೂ ಸರ್ವರ್ ಡೌನ್ ಹಾಗೆ ಹೀಗೆ ಅಂತ ಸಭಾಪತಿಯವರೇ ನಾನು ತಮ್ಮ ಮುಖಾಂತರ ಸದನದ ಮತ್ತು ರಾಜ್ಯದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಿಮಗೆ ಅಂಕಿ ಸಂಖ್ಯೆ ಕೊಡ್ತೇವೆ ಆದರೆ ಅದಕ್ಕೆ ಮೊದಲು ನಿಜ ಜಾನುವರಿ ಇಪ್ಪತ್ತನೇ ತಾರೀಕಿಂದ ಫೆಬ್ರವರಿ ಹತ್ತನೇ ತಾರೀಕು ವರೆಗೆ ದೊಡ್ಡ ಸಮಸ್ಯೆ ಆಗಿತ್ತು ಇದರಲ್ಲಿ ಮುಚ್ಚುಮರೇನೆ ಇಲ್ಲ ನಾನೇ ನಿಂತು ನಾಲ್ಕು ಬಾರಿ ಹೇಳಿದ್ದೇನೆ ಹೌದು ನಮ್ಮ ಕಾವೇರಿ ಡೇಟಾ ಬೇಸ್ ಮೇಲೆ ಡಿ ಡಾಸ್ ಅಂತ ಯಾರೋ ವ್ಯವಸ್ಥಿತವಾಗಿ ಒಂದು ಅಟ್ಯಾಕನ್ನು ಮಾಡಿದರು ಮಾಡಿದ್ರು ಆ ಒಂದು ಹದಿನೈದು ಇಪ್ಪತ್ತು ದಿನ ಸಮಸ್ಯೆ ಆಗಿದೆ ಹೌದು ಆಗಿದೆ ಸಮಸ್ಯೆ ನಾವೆಲ್ಲಿಲ್ಲ ಅಂತ ಹೇಳಿದ್ದೇವೆ ಹತ್ತು ಹದಿನೈದು ದಿನ ಜನ ತೊಂದರೆ ಅನುಭವಿಸಿದ್ದಾರೆ ಹೌದು ಅದನ್ನ ಸರಿನೂ ಕೂಡ ಮಾಡಿದ್ದೇವೆ ನಾವು ಹತ್ತು ಹದಿನೈದು ದಿನ ಆಗಿದ್ದನ್ನ ನಿಮ್ ಸಿಸ್ಟಮೇ ಸರಿ ಇಲ್ಲ ಅಂದ್ಬಿಟ್ರೆ ಸಿಸ್ಟಮ್ ಹೇಗೆ ಸರಿ ಇದೆ ಅಂತಾನು ನಾನು ಹೇಳ್ತೇನೆ ಹಾಗಂತೇಳಿ ಆಯ್ತು ಹದಿನೈದು ದಿನ ಸಮಸ್ಯೆ ಆಯ್ತು ಅದ್ರ ಬಗ್ಗೆ ಏನ್ ಮಾಡಿದೀರಾ ಅಂತಾನು ಅವ್ರು ಕೇಳ್ಬೋದು ಸರಿಯಾಗಿರುತ್ತೆ ಆ ಪ್ರಶ್ನೆ ನಾವು ಸೂಚನೆ ಕೊಟ್ಟಿದ್ದೇವೆ ಇದನ್ನ ಈ ಗವರ್ನೆನ್ಸ್ ಇಲಾಖೆಯವರು ನಡೆಸ್ತಾರೆ ನಮ್ಮ ಸಿಸ್ಟಮ್ ಅಲ್ಲಿ ಏನು ನ್ಯೂನ್ಯತೆ ಇದೆ ಅಂತ ಬೆಸ್ಟ್ ಕನ್ಸಲ್ಟೆಂಟ್ ಯಾರಿದ್ದಾರೆ ಅವರನ್ನ ಹೈರ್ ಮಾಡಿ ಬೆಂಗಳೂರಿನಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಂತ ಇದೆ ಟ್ರಿಪಲ್ ಐ ಟಿ ಅವರ ಕಡೆಯಿಂದ ಮತ್ತು ಖಾಸಗಿ ವಲಯದಿಂದ ಹೇಗೆ ಬೇರೆಯವರು ಪ್ರೈವೇಟ್ನವರು ನಮ್ಮ ಸಿಸ್ಟಮ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಸಾಧ್ಯ ಆಯಿತು ವರದಿ ಕೊಡ್ಲಿಕ್ಕೆ ಕೇಳಿದ್ದೇವೆ ಅಷ್ಟೇ ಅಲ್ಲ ನೀವ್ ಹೇಳಿದಾಗೆ ಸಿಟಿಸನ್ ಇಂಪ್ರೂವ್ಮೆಂಟ್ ಏನ್ ಮಾಡಬೇಕು ನಮ್ಮ ಸಿಸ್ಟಮ್ ಅಲ್ಲಿ ಅಂತಾನು ಕೂಡ ಅವರಿಂದ ನಮ್ಮ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಅಲ್ಲ ಹೊರಗಿನವರಿಂದ ವರದಿ ಕೊಡ್ಲಿಕ್ಕೆ ಕೇಳಿದ್ದೇವೆ ಸೊ ನಾವು ತೆರೆದ ಮನಸ್ಸಿದೆ ಈ ವಿಷಯದಲ್ಲಿ ನಾವೇನು ಜನರಿಗೆ ಸಲೀಸ್ ಮಾಡಲಿಕ್ಕೆ ಮಾಡ್ತಾ ಇರೋದು ಬಿಟ್ರೆ ನಾವೇನು ಇದರಲ್ಲಿ ಯಾವುದೂ ಬೇರೆ ಉದ್ದೇಶ ಇಲ್ಲ ಸೊ ವಿರ್ಡ್ ಔಟ್ಸೈಡ್ ಅಲ್ಲಿ ಬೆಸ್ಟ್ ಇರುವಂತ ಕೊನೆಗೆ ಮಾನ್ಯ ಸಭಾಪತಿಯವ್ರೆ ತಮಗೆ ನಾನು ಹೇಳುವಂತಹದು ಏನು ಬ್ರೇಕ್ ಡೌನು ಸರ್ವರ್ ಡೌನ್ ಅಂತೀರಲ್ಲ ಜಾನ್ವರಿಯಲ್ಲಿ ಎರಡು ಲಕ್ಷ ಇಪ್ಪತ್ತ್ ಮೂರು ಸಾವಿರದ ನಾನೂರ ಹತ್ತು ಟ್ರಾನ್ಸಾಕ್ಷನ್ ಆಗಿದೆ ಎರಡು ಲಕ್ಷ ಇಪ್ಪತ್ತ್ ಮೂರು ಸಾವಿರದ ನಾನ್ನೂರ ಹತ್ತು ಟ್ರಾನ್ಸಾಕ್ಷನ್ ದಿನದ ಲೆಕ್ಕನೂ ಕೊಡ್ತೇನೆ ನಿಮಗೆ ಬೇಕಾದರೆ ಇವತ್ತು ಜಾನ್ವರಿ ಹದಿನೇಳನೇ ತಾರೀಕು ಹತ್ತು ಸಾವಿರದ ನಾನ್ನೂರ ಹನ್ನೆರಡು ಜಾನ್ವರಿ ಹತ್ತನೇ ತಾರೀಕು ಹತ್ತು ಸಾವಿರದ ಐನೂರ ಎಪ್ಪತ್ತು ಹಾಗೆ ಫೆಬ್ರವರಿಗೆ ಬಂದರೆ ಏಳನೇ ತಾರೀಕು ಫೆಬ್ರವರಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಹತ್ತನೇ ತಾರೀಕು ಫೆಬ್ರವರಿ ಹದಿನೈದು ಸಾವಿರದ ಆರ್ನೂರ ಎರಡು ದಿನಕ್ಕೆ ಇಷ್ಟು ಟ್ರಾನ್ಸಾಕ್ಷನ್ ಆಗುತ್ತೆ ಒಟ್ಟಾರೆ ಫೆಬ್ರವರಿಯಲ್ಲಿ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಟ್ರಾನ್ಸಾಕ್ಷನ್ ಆಗಿದೆ ಜಾನ್ವರಿಯಲ್ಲಿ ಎರಡು ಲಕ್ಷ ಇಪ್ಪತ್ತ್ ಮೂರು ಸಾವಿರ ಟ್ರಾನ್ಸಾಕ್ಷನ್ ಆಗಿದೆ ಸರ್ವರ್ ಕಂಪ್ಲೀಟ್ಲಿ ಡೌನ್ ಇದ್ರೆ ಇಷ್ಟು ಹೇಗಾಗುತ್ತೆ ಹಾಗಂತೇಳಿ ಸಮಸ್ಯೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಏನಾದರೂ ಪೆಕ್ಯುಲಿಯರ್ ಪ್ರಾಬ್ಲಮ್ಸ್ ಇದ್ರೆ ಖಂಡಿತ ಅದನ್ನು ನಾವು ಅಟೆಂಡ್ ಮಾಡ್ತೇವೆ ರೆವಿನ್ಯೂ ಬಗ್ಗೆ ಮಾತಾಡಿದ್ರು ಲಾಸ್ಟ್ ಪಾಯಿಂಟ್ ಮಾನ್ಯ ಸಭಾಪತಿಯವರೇ ಸರ್ಕಾರದಲ್ಲಿ ರೆವಿನ್ಯೂ ಬರ್ತಕ್ಕಂಥ ನಾಲ್ಕು ಇಲಾಖೆಗಳಿದ್ದಾವೆ ತಮಗೆ ಗೊತ್ತಿರೋ ಹಾಗೆ ಕಮರ್ಷಿಯಲ್ ಟ್ಯಾಕ್ಸಸ್ ಇದೆ ಅಬಕಾರಿ ಇಲಾಖೆ ಇದೆ ಹಾಗೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದೆ ನಮ್ಮದು ಒಂದು ಸರ್ಕಾರದ ಆದಾಯ ಬರುವಂತ ಇಲಾಖೆ ಓವರ್ ಆಲ್ ಕರ್ನಾಟಕ ಗೌರ್ಮೆಂಟಲ್ಲಿ ಅಲ್ಲಿ ರೆವಿನ್ಯೂ ಗ್ರೋತ್ ಟೆನ್ ಟು ಲೆವೆನ್ ಪರ್ಸೆಂಟ್ ಇದೆ ಆಯಾ ಇಲಾಖೆಗಳಲ್ಲಿ ಏಟ್ ಟು ನೈನ್ ಪರ್ಸೆಂಟ್ ಇದೆ ನಮ್ಮ ಕಂದಾಯ ಇಲಾಖೆ ರೆವಿನ್ಯೂ ಹದಿನೇಳು ಪರ್ಸೆಂಟ್ ಗ್ರೋತ್ ರೇಟ್ ಇದೆ ಸಭಾಪತಿಯವರೇ ಹೇಗೆ ಬರಲಿಕ್ಕೆ ಸಾಧ್ಯ ಸೊ ಹಾಗಾಗಿ ನಮ್ಮ ಸಿಸ್ಟಮ್ ಅಲ್ಲಿ ನ್ಯೂನತೆ ಇರ್ಬೋದು ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಅವ್ರು ಹೇಳಿದ ಕನ್ಸರ್ ಆದ್ರೆ ಸಿಸ್ಟಮೇ ನಿಮ್ಮದು ಸರಿ ಇಲ್ಲ ಬ್ರೇಕ್ ಡೌನ್ ಆಗಿಬಿಟ್ಟಿದೆ ಯಾವ ಸಿಸ್ಟಮ್ ಪರ್ಫೆಕ್ಟ್ ಇದೆ ಬಟ್ ವಿರ್ ಓಪನ್ ಟು ಸಜೆಷನ್ ತಿದ್ದುಕೊಳ್ಳಿಕ್ಕೆ ನಾವು ತಯಾರಿದ್ದೇವೆ ಆದ್ರೆ ಹದಿನೈದು ದಿನ ಸಮಸ್ಯೆ ಆಗಿದ್ದು ನಿಜ ಅದನ್ನ ನಾವು ಒಪ್ಕೊಂಡಿದ್ದೇವೆ ಈಗ ಅದನ್ನ ಸರಿ ಮಾಡಿದ್ದೇವೆ ಉಳಿದಂತೆ ಏನೇ ಸಲಹೆ ಇದ್ರು ಕೂಡ ಅಟೆಂಡ್ ಮಾಡ್ತೇವೆ ಸಭಾಪತಿಗಳೇ ಸಭಾಪತಿಗಳೇ ನಾನ್ ತಮ್ಮಲ್ಲಿ ಕೇಳ್ತೀನಿ ಸರ್ ಈಗ ಸರ್ ಸರ್ ಇಲ್ಲ ಸಮಂಜಸವಾಗಿಲ್ಲ ದಯಮಾಡಿ ದಯಮಾಡಿ ಸರ್ ಸರ್ ಇದು ಬಹಳ ಬಹಳ ಕಠಿಣವಾದ ಸಮಸ್ಯೆ ಇಲ್ಲ ಸೊ ನನಗೆ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ಮೂರ ಉತ್ತರ ಕೊಡ್ಬೇಕಾದ್ರೆ ಇನ್ನು ಆರು ತಿಂಗಳಲ್ಲಿ ಸರಿಪಡಿಸ್ತೀವಿ ಅಂತಕ್ಕಂಥ ಮಾತನ್ನು ಸದನದಲ್ಲಿ ಹೇಳಿದ್ರು ಇಪ್ಪತ್ನಾಲ್ಕು ಒಂದ್ ವರ್ಷ ಆದ್ರೆ ಇನ್ನೂ ಆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಸೊ ಅದು ಸಾಲ್ವ್ ಆಗಿಲ್ಲ ಅಂತ ಹೇಳಿ

ಸಣ್ಣ ವಿಷಯ ಅಂತೇಳಿ ಕಾಣಬಹುದು ಒಟ್ಟು ಇಡೀ ರಾಜ್ಯವನ್ನು ನೋಡುವಾಗ ಇವು ಇದೆಲ್ಲ ಸಣ್ಣ ವಿಷಯ ಆದರೆ ಪ್ರತಿಯೊಬ್ಬ ವ್ಯಕ್ತಿ ಸಬರಿಶ್ಟ್ರಾರ್ ಆಫೀಸಿಗೆ ಹೋಗುವವನಿಗೆ ಅದು ದೊಡ್ಡ ವಿಷಯ ಸಭಾಪತಿಗಳೇ ಖಾಲಿ ಒಂದು ಇ ಸಿ ತೆಗೆಯುವುದಕ್ಕೆ ಬರೀ ಇಸಿಯಲ್ಲಿ ಆ ಪಿರಣನ್ನು ನಾವು ಕೇಳುವಾಗ ಏನಾದರೂ ಕನ್ವರ್ಷನ್ ಆಗಿದೆ ಅಂತ ಹೇಳಿ ಆದರೆ ಯಾವುದೆಲ್ಲ ಡಾಕ್ಯುಮೆಂಟ್ಗಳು ರಿಜಿಸ್ಟರ್ ಆಗಿದೆ ಅದು ಅದರಲ್ಲಿ ಎಂಟ್ರಿಯೇ ಬರೋದಿಲ್ಲ ಇಸಿಯಲ್ಲಿ ಇಂತಹ ತುಂಬ ಟೆಕ್ನಿಕಲ್ ಸಂಗತಿಗಳು ಇದ್ದಾವೆ ಭೂಮಿಗೂ ಇದಕ್ಕೂ ಕಾವೇರಿ ಟೂಗೂ ಒಮ್ಮೊಮ್ಮೆ ಲಿಂಕೇ ಆಗುವುದಿಲ್ಲ ನಿನ್ನೆಯೂ ಕೂಡ ಈಗ ಅವರು ಇವತ್ತಿನದನ್ನು ಹೇಳ್ತಾ ಇದ್ದಾರೆ ನಿನ್ನೆಯೂ ಕೂಡ ಈ ಸಮಸ್ಯೆಯನ್ನು ನಾವು ಎದುರಿಸಿದ್ದೇವೆ ಹಾಗಾಗಿ ನಾವು ಆರೋಪ ಮಾಡುವಂಥದ್ದಲ್ಲ ಒಂದು ಸಿಸ್ಟಮನ್ನು ಮಾಡುವಾಗ ಆ ಸಿಸ್ಟಮ್ನ ಸಾಮರ್ಥ್ಯವನ್ನು ಹೆಚ್ಚಿಸುವ ದೃಷ್ಟಿಯಲ್ಲಿ ಇಷ್ಟು ದೊಡ್ಡ ಹದಿನೇಳು ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಅಂತ ಹೇಳ್ತಾರೆ ರೆವಿನ್ಯೂ ಯಾಕೆ ಇನ್ಕ್ರೀಸ್ ಆಗಿದೆ ಎಲ್ಲದಕ್ಕೂ ರಿಜಿಸ್ಟ್ರೇಷನ್ ರೇಟ್ ಜಾಸ್ತಿ ಆಗಿದೆ ಹಾಗಾಗಿ ಅದು ಇನ್ಕ್ರೀಸ್ ಆಗಿದೆ ಅಷ್ಟೇ ಹೊರತು ಟೆಕ್ನಿಕಲ್ ಸೈಡ್ ಅವರು ಒಳ್ಳೆಯ ಟೆಕ್ನಿಕಲ್ ಸೈಡ್ ಸಜೆಷನ್ ತಗೊಂಡು ಅವರ ಸರ್ವಿಸ್ ಮಾಡ್ತಾ ಇದ್ದಾರೆ ಸಂತೋಷ ಆದ್ರೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ಗಳನ್ನ ಒಮ್ಮೆ ಅದನ್ನು ಸಂಗ್ರಹಿಸಿ ಪ್ರತಿಯೊಂದಕ್ಕೂ ನಾವು ಬೆಂಗಳೂರಿಗೆ ಬರಬೇಕು ಅಂತ ಹೇಳುವಂತೆಯಿಂದ ನಿರೀಕ್ಷೆ ಮಾಡಬಾರದು ಅಂತ ಹೇಳಿ ಹೇಳುದು ಸರಿ ಅವರು ನಾವು ಖಾಸಗಿಯವರ್ದು ಕೂಡ ಸಿಸ್ಟಮ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತೇವೆ ಸಮಸ್ಯೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಪರ್ಫೆಕ್ಟ್ ಇದೆ ಅಂತ ನಾನು ಹೇಳ್ತಾ ಇಲ್ಲ ಅದನ್ನ ಸರಿ ಮಾಡುವಂತ ಪ್ರಯತ್ನ ಮಾಡ್ತೇವೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ